ಎಲ್ಲ ವೀಕ್ಷಕ ಬಂಧುಗಳಿಗೆ Virupaxi Mathapati ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಇವತ್ತಿನ ವಿಷಯ ಯಾವುದೆಂದರೆ ರೇಷನ್ ಕಾರ್ಡ್ ಬಹು ನಿರೀಕ್ಷಿತ ಯೋಜನೆ. ಹೌದು, ಕರ್ನಾಟಕ ಸರ್ಕಾರದ ಯೋಜನೆಗಳಲ್ಲಿ ಅನೇಕ ಪ್ರಮುಖ ಪಾತ್ರವನ್ನು ವಹಿಸಿರ್ತಕ್ಕಂಥ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಲು ಇದೀಗ ಪ್ರಾರಂಭವಾಗಿದೆ. ಅರ್ಜಿಯನ್ನು ಸಲ್ಲಿಕೆ ಯಾವಾಗ ಮಾಡಬೇಕು, ಯಾವ ಸಮಯದಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ, ಅದಕ್ಕೆ ಬೇಕಾದಂಥ ಪೂರಕ ದಾಖಲೆಗಳೇನು ಮತ್ತು ಸಮಯ ಯಾವಾಗಿದೆ, ಇದನ್ನೆಲ್ಲ ಸಂಪೂರ್ಣವಾಗಿರ್ತಕ್ಕಂಥ ವಿಡಿಯೋನ ವಿಷಯವನ್ನು ತಿಳಿಯಲು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಯಾಕಂದ್ರೆ ಸ್ಕಿಪ್ ಮಾಡಿದರೆ ನಿಮಗೆ ವಿಷಯ ತಿಳಿಯಲ್ಲ. ಆದ ಕಾರಣ ಸಂಪೂರ್ಣವಾಗಿರ್ತಕ್ಕಂಥ ವಿಡಿಯೋವನ್ನು ನೋಡಿ. ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಪ್ರಮುಖ ಯೋಜನೆಗಳಲ್ಲಿ ಆಧಾರ್ ಕಾರ್ಡಿನ ಜೊತೆಗೆ ರೇಷನ್ ಕಾರ್ಡು ಕೂಡ ಬಹುಮುಖ್ಯ ಪಾತ್ರವನ್ನು ವಹಿಸ್ತಾ ಇದೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ರೇಷನ್ ಕಾರ್ಡಿಗೆ ಅಪ್ಲಿಕೇಶನ್ ಸಲ್ಲಿಸಲು ಅರ್ಜಿಯನ್ನ ಯಾವಾಗ ಕರೀತಾರಂತ ಕಾಯ್ಕೊಂಡು ಕೂತಿದ್ದಾರೆ. ಅವರಿಗೆ ಈಗ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು, ರಾಜ್ಯ ಸರ್ಕಾರ ಈಗ ಎರಡು ದಿನಗಳ ಕಾಲ ಅವಕಾಶವನ್ನ ಮಾಡಿಕೊಟ್ಟಿದೆ. ಅದು ಯಾವಾಗ, ಯಾವ ತಾರೀಕಿನಿಂದ ಪ್ರಾರಂಭವಾಗುತ್ತಿದೆ ಮತ್ತು ಎಷ್ಟು ಸಮಯ ಅಂತ ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರ ಮೂಲಕ ನಾವು ಮಾಡೋ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಕಡಿಮೆ ಸಮಯ ಕಾಲಾವಧಿ ಇರತಕ್ಕಂಥ ಅರ್ಜಿಗಳನ್ನು ಸಲ್ಲಿಸಲು ನಿಮಗೆ ಅನುಕೂಲವಾಗುತ್ತದೆ. ಯಾಕಂದ್ರೆ ನೋಟಿಫಿಕೇಶನ್ ಆನ್ ಮಾಡೋದ್ರಿಂದ ನಿಮಗೆ ಮುಂಚಿತವಾಗಿ ವಿಡಿಯೋ ಬರುತ್ತೆ. ಆ ವಿಡಿಯೋ ನೋಡಿ, ಯಾಕಂದ್ರೆ ಟೈಮಿಂಗ್ ಕಡಿಮೆ ಕೊಟ್ಟಿರೋದ್ರಿಂದ ಅನುಕೂಲ ಆಗುತ್ತೆ. ಹೌದು ಸ್ನೇಹಿತರೆ, ಈಗಾಗಲೇ ಸರ್ಕಾರವು ಎರಡು ದಿನ ಕಾಲಾವಕಾಶವನ್ನು ಕೊಟ್ಟಿದೆ. ಎರಡು ದಿನದಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಲು ಪ್ರಮುಖ ದಾಖಲೆಗಳಾಗಿರ್ತಕ್ಕಂಥವು ಯಾವ್ಯಾವ ಅಂತ ನೋಡೋಣ. ಮೊದಲನೇದಾಗಿ ಹೊಸ ಅಪ್ಲಿಕೇಶನ್ ಅಂದರೆ ಹೊಸ ಅರ್ಜಿಯನ್ನು ಸಲ್ಲಿಸಲು ಬಯಸುವವರು ಪ್ರಮುಖವಾಗಿ ಅವ್ರ ಆಧಾರ್ ಕಾರ್ಡ್ ಇರಬೇಕು. Aadhaar card update Aadhaar card ಆಗಿರಬೇಕು. ಹತ್ತು ವರ್ಷದ ಹಿಂದೆ ಏನಾದರೂ ಆಧಾರ್ ಕಾರ್ಡ್ ನೀವು ಮಾಡಿಸಿದ್ರೆ ಅಂದರೆ ಅದಕ್ಕೆ ಏನು ಮಾಡಬೇಕು, ಪೂರಕ ದಾಖಲೆಗಳನ್ನು ಅಪ್ಡೇಟ್ ಮಾಡಿಸಿ ದಾಖಲಾತಿಯೊಂದಿಗೆ ಅದನ್ನು ಅಪ್ಡೇಟ್ ಮಾಡಬೇಕು. ಆ ನಂತರ ಅರ್ಜಿ ಸಲ್ಲಿಸಕ ಅದು ಎಲಿಜಿಬಲ್ ಆಗುತ್ತೆ. ಎರಡನೇ ದಾಖಲೆಯಾಗಿ ಏನು ಬೇಕು, caste and income. Caste income ಏನಾಗಿರಬೇಕು, ಅದು ಚಾಲ್ತಿಯಲ್ಲಿರಬೇಕು. ನೀವು ಈಗಾಗಲೇ ತೆಗಿಸಿ ಐದು ವರ್ಷ ಕಂಪ್ಲೀಟ್ ಆಗಿತ್ತಂದ್ರೆ ಅದು ಕಾಸ್ಟ್ ಇನ್ಕಮ್ ತಗೊಳ್ಳಲ್ಲ. ಅದಕ್ಕೆ ಏನು ಮಾಡಬೇಕು, ಐದು ವರ್ಷ ಒಳಗಡೆ ಇರತಕ್ಕಂಥ ಕಾಸ್ಟ್ ಇನ್ಕಮನ್ನು ನೀವು ತೆಗೆಸ್ಕೊಳ್ಬೇಕು. ಮತ್ತು ಅದರ ಜೊತೆಗೆ ನೀವು ಮಕ್ಕಳನ್ನ ಸೇರಿಸ್ಕೊಳ್ಳೋರಿದ್ರೆ ಆರು ವರ್ಷದ ಮಗು ಇತ್ತಂದ್ರೆ ಅದರ ಜನ್ಮ ದಾಖಲ ಮತ್ತು ಆಧಾರ್ ಕಾರ್ಡ್ ಬೇಕು. ಮತ್ತು ಆರು ವರ್ಷ ಮೇಲ್ಪಟ್ಟಿರ್ತಕ್ಕಂಥ ಮಗುವಾಗಿದ್ರೆ ಕಾಸ್ಟ್ ಇನ್ಕಮ್ ಬೇಕಾಗುತ್ತೆ. ಅದಕ್ಕೂ ಕೂಡ ಏನ್ ಬೇಕಾಗ್ತೈತೆ, ಕಾಸ್ಟ್ ಇನ್ಕಮ್ ಬೇಕಾಗ್ತೈತಿ. ಮಗುವಿನ ಆಧಾರ್ ಕಾರ್ಡು ಮತ್ತು ಕಾಸ್ಟ್ ಇನ್ಕಮ್ ಬೇಕು. ಮತ್ತು ಆರು ವರ್ಷದ ಒಳಗಿನ ಮಗು ಆಗಿದ್ರೆ ಅದರದ್ದು ಬಯೋಮೆಟ್ರಿಕ್ ತೊಳ್ತಿರಂಗಿಲ್ಲ, ಬಟ್ ತೊಳ್ತಿರಂಗಿಲ್ಲ. ಆ ಉದ್ದೇಶದಿಂದ ಏನ್ ಮಾಡ್ಬೇಕಾಗೈತಿ, ಅವರ ಆಧಾರ್ ಕಾರ್ಡಿಗೆ ಲಿಂಕ್ ಇರ್ತಕ್ಕಂಥ ಫೋನನ್ನು ತರಬೇಕಾಗತ್ತೆ. ಇವು ಎರಡು ಕೂಡ ಪ್ರಮುಖವಾಗಿರ್ತಕ್ಕಂಥ ದಾಖಲೆ ಆಗಿರ್ತದೆ. ಜೊತೆಗೆ ಏನ್ ಮಾಡ್ಬೇಕು, ನೀವು ಆಧಾರ್ ಕಾರ್ಡಿಗೆ ಲಿಂಕ್ ಇರತಕ್ಕಂಥ ಫೋನನ್ನು ಕಡ್ಡಾಯವಾಗಿ ತರಲೇಬೇಕು. ಒಂದು ವೇಳೆ ಬಯೋಮೆಟ್ರಿಕ್ ತೊಳಿಲ್ಲ ಅಂದ್ರೆ ಒ ಟಿ ಪಿ ಮೇಲಾದರೂ ಮಾಡಕ್ ಬರ್ತದೆ. ಅದಕ್ಕಾಗಿ ಕಡ್ಡಾಯವಾಗಿ ನೀವು ಏನ್ ಮಾಡಬೇಕು, ಆಧಾರ್ ಕಾರ್ಡಿಗೆ ಲಿಂಕ್ ಇರ್ತಕ್ಕಂಥ ಫೋನನ್ನು ತರಬೇಕು. ನೀವು ಎಷ್ಟು ಜನ ಸೇರಿ ಒಂದು ಆಧಾರ್ ಕಾರ್ಡನ್ನು ಮಾಡಿಸ್ತಿರ್ತಿಲ್ಲ ಒಂದು ಕುಟುಂಬದಲ್ಲಿ, ಅವರು ಅಷ್ಟರು ಆಧಾರ್ ಕಾರ್ಡ್ ಇರಬೇಕು, ಅವು ಅಪ್ಡೇಟೆಡ್ ಆಧಾರ್ ಕಾರ್ಡ್ ಆಗಿರಬೇಕು.
ಇದು ಹೊಸ ರೇಷನ್ ಕಾರ್ಡಿಗೆ ಏನಾಯಿತು, ಅಪ್ಲಿಕೇಶನ್ ಸಲ್ಲಿಸಲು ಬೇಕಾಗಿರ್ತಕ್ಕಂಥ ಮೂಲ ದಾಖಲೆಗಳು. ಇನ್ನು ಏನು ತಿದ್ದುಪಡಿ ಸೇರ್ಪಡೆ ಮಾಡ್ಕೊಳ್ಳೋಕ್ಕಾಗಿರ್ಬೇಕು. ಸೇರ್ಪಡೆ ಸದಸ್ಯರನ್ನ ಈಗಾಗಲೇ ಆಲ್ರೆಡಿ ಇರ್ತಕ್ಕಂಥ ರೇಷನ್ ಕಾರ್ಡಿನಲ್ಲಿ ಸದಸ್ಯರನ್ನ ಹೊಸದಾಗಿ ಸದಸ್ಯರನ್ನ ಸೇರ್ಪಡೆ ಮಾಡೋದಾಗಲಿ, ಡಿಲೀಟ್ ಮಾಡೋದಾಗಲಿ ಮತ್ತು ಆಧಾರ್ ಕಾರ್ಡ್ನಲ್ಲಿ ಇರ್ತಕ್ಕಂಥ ಹೆಸರನ್ನ ಅಪ್ಡೇಟ್ ಮಾಡೋದಾಗಲಿ, ಎಲ್ಲಿ ರೇಷನ್ ಕಾರ್ಡಿನಲ್ಲಿ ಆಧಾರ್ ಕಾರ್ಡ್ನಲ್ಲಿ ಇರ್ತಕ್ಕಂಥ ಹೆಸರನ್ನ ಅಪ್ಡೇಟ್ ಮಾಡಬೇಕಾದ್ರೆ ಅವ್ರು ಏನು ಮಾಡಬೇಕು, ಕಡ್ಡಾಯವಾಗಿ ಆಧಾರ್ ಕಾರ್ಡ್ ಅಪ್ಡೇಟ್ ಇದ್ದ ಆಧಾರ್ ಕಾರ್ಡ್ ಆಗಿರಬೇಕು. ಅಪ್ಡೇಟ್ ಇರ್ತಕ್ಕಂಥ ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಬರಬೇಕು. ಮತ್ತೆ ಸೇರ್ಪಡೆ ಮಾಡಬೇಕಾದ್ರೆ ಯಾರನ್ನ ಸೇರ್ಪಡೆ ಮಾಡ್ತಿರ್ತೀರಲ್ಲ ಅವ್ರದ್ದು ಕಾಸ್ಟ್ ಆ್ಯಂಡ್ ಇನ್ಕಮ್ ಇರಬೇಕು. ಅದು ಕಾಸ್ಟ್ ಆ್ಯಂಡ್ ಇನ್ಕಮ್ ಏನಿರಬೇಕು, ಚಾಲ್ತಿಯಲ್ಲಿರಬೇಕು, ಐದು ವರ್ಷದ ಒಳಗಡೆ ಇರಬೇಕು, ಚಾಲ್ತಿಯಲ್ಲಿ ಇರ್ತಕ್ಕಂಥ ಅಪ್ಡೇಟೆಡ್ ಕಾಸ್ಟ್ ಆ್ಯಂಡ್ ಇನ್ಕಮ್ ಆಗಿರಬೇಕು. ಅದು ಆರು ವರ್ಷದ ಒಳಗಿನ ಮಗುವಿನ ಏನಾದರೂ ನೀವು ಸೇರ್ಪಡೆ ಮಾಡಿಸ್ತಿದ್ರೆ ಅಂದರೆ ಆ ಮಗುವಿನ ಜನ್ಮ ದಾಖಲಾತಿ ಮತ್ತು ಆಧಾರ್ ಕಾರ್ಡ್, ಆಧಾರ್ ಕಾರ್ಡಿಗೆ ಲಿಂಕ್ ಇರ್ತಕ್ಕಂಥ ಫೋನ್ ಇವನ್ನ ಏನು ತರಬೇಕು, ತಿದ್ದುಪಡಿ ಅಂದರೆ ಸೇರ್ಪಡೆ ಮಾಡೋದು ಮಾಡೋ ಅರ್ಜಿಯೊಳಗೆ ತರಬೇಕಾಗತ್ತೆ. ಆರು ವರ್ಷ ಮೇಲ್ಪಟ್ಟಿರ್ತಕ್ಕಂಥ ಅಭ್ಯರ್ಥಿಗಳನ್ನ ಏನಾದರೂ ನೀವು ಸದಸ್ಯರನ್ನ ಸೇರ್ಪಡೆ ಮಾಡಬೇಕಾಗಿತ್ತಂದ್ರೆ ಅಭ್ಯರ್ಥಿಯ caste income and Aadhaar card, updated Aadhaar card ಆಗಿರಬೇಕು. ಇವು ಕಡ್ಡಾಯವಾಗಿ ತರಬೇಕು. ಜೊತೆಗೆ ಆಧಾರ್ ಕಾರ್ಡಿಗೆ ಲಿಂಕ್ ಇರತಕ್ಕಂಥ ಫೋನನ್ನು ಕೂಡ ತರಬೇಕಾಗುತ್ತೆ. ಇದು ತಿದ್ದುಪಡಿಗೆ ಸಂಬಂಧಪಟ್ಟಂಗೆ. ಡಿಲೀಟ್ ಮಾಡಬೇಕಾದ್ರೆ ಆ ಆಧಾರ್ ರೇಷನ್ ಕಾರ್ಡ್ನಲ್ಲಿ ಯಾರು ಇರ್ತಾರ ಆ ಯಾರನ್ನ ಡಿಲೀಟ್ ಮಾಡಬೇಕಾಗೈತೆ ಅವ್ರನ್ನ ಬಿಟ್ಟು ಇನ್ನೊಬ್ಬರನ್ನ ಏನು ಮಾಡಬೇಕು, ಕರ್ಕೊಂಡು ಬಂದು ಡಿಲೀಟ್ ಮಾಡಿಸ್ಬೇಕಾಗತ್ತೆ. ಇವು ತಿದ್ದುಪಡಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಮುಖ ದಾಖಲಾತಿಗಳು. ಇನ್ನು ಈ ಅರ್ಜಿಯನ್ನ ಯಾವಾಗ ಸಲ್ಲಿಸಬೇಕಂತ ನೋಡೋಣ. ಕೆಲವು ಮೂಲಗಳ ಪ್ರಕಾರ ಈಗಾಗಲೇ ಹೇಳಿರುವಂತೆ ದಿನಾಂಕ ಎರಡು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ನಾಲ್ಕರಂದು ಹೊಸ ರೇಷನ್ ಕಾರ್ಡಿಗೆ ಅಂದರೆ ಎ ಪಿ ಎಲ್ ಮತ್ತು ಬಿ ಪಿ ಎಲ್ ಕಾರ್ಡಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸಮಯ ಯಾವಾಗ ಅಂದರೆ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ಮಾತ್ರ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಅಂದರೆ ಎರಡು ಎರಡು ತಾಸು, ಎರಡು ಅವರ್ಸ್ ಏನು ಮಾಡಿದ್ದಾರೆ, ಅವಕಾಶವನ್ನು ಕೊಟ್ಟಿದ್ದಾರೆ. ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ಎರಡನೇ ತಾರೀಕು ಮತ್ತು ಮೂರನೇ ತಾರೀಕು ಹೊಸ ರೇಷನ್ ಕಾರ್ಡ್ ಅರ್ಜಿಯನ್ನು ಸಲ್ಲಿಸಲು ಎ ಪಿ ಎಲ್ ಆಗಿರ್ಬೋದು ಅಥವಾ ಬಿ ಪಿ ಎಲ್ ಆಗಿರ್ಬೋದು, ಇವೆರಡು ಕಾರ್ಡನ್ನು ಸಲ್ಲಿಸಲಾಕ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಎರಡು ತಾಸು ಟೈಮನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ತಿದ್ದುಪಡಿ ಅಥವಾ ಸೇರ್ಪಡೆ ಡಿಲೀಟ್ ಮಾಡಲು ಮತ್ತು ಸದಸ್ಯರ ಅಪ್ಡೇಟ್ ಮಾಡಲು ಅದನ್ನು ಯಾವಾಗ ಅವಕಾಶ ಕೊಟ್ಟಿದ್ದಾರೆ ಅಂದರೆ ಅದನ್ನು ಕೂಡ ಎರಡನೇ ತಾರೀಕು ಮತ್ತು ಮೂರನೇ ತಾರೀಕನ್ನು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದರ ಸಮಯವನ್ನು ನೋಡೋದಾದ್ರೆ ಎರಡು ಗಂಟೆ, ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕು ಗಂಟೆ,
ಅಂದರೆ ಅಲ್ಲಿ ಕೂಡ ಎರಡು ತಾಸು ಮಾತ್ರ ಅವಕಾಶವನ್ನು ಕಲ್ಪಿಸಿದ್ದಾರೆ. ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಎರಡು ಮಾ ಎರಡು ತಾಸು ಮಾತ್ರ ಅವಕಾಶವನ್ನು ಕಲ್ಪಿಸಿದ್ದಾರೆ. ಅದರ ಒಳಗಾಗಿ ನೀವು ಏನು ಮಾಡಬೇಕು, ಅರ್ಜಿಯನ್ನು ಸಲ್ಲಿಸಬೇಕು. ಹೌದು, ಅವಕಾಶ ಕೊಟ್ಟರು ಎರಡೇ ತಾಸು ಯಾಕೆ ಕೊಡ್ತಿದ್ದಾರೆ ಅಂದರೆ ಇದಕ್ಕೆ ಪ್ರಮುಖ ಕಾರಣ ಮತ್ತು ಯಾರು ಅರ್ಜಿ ಸಲ್ಲಿಸಬೇಕಂತಂದರೆ ಎಮರ್ಜೆನ್ಸಿ, ಮೆಡಿಕಲ್ ಎಮರ್ಜೆನ್ಸಿ ಇದ್ದವರಿಗೆ ಮಾತ್ರ ಈ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಎಲ್ಲ ಸಾರ್ವಜನಿಕರಿಗೆ ಅವಕಾಶವನ್ನು ಕೊಟ್ಟರೂ ಕೂಡ ಮೆಡಿಕಲ್ ಎಮರ್ಜೆನ್ಸಿ ಇರುವವರಿಗೆ ಪ್ರಥಮ ಆದ್ಯತೆಯನ್ನು ಕೊಟ್ಟು ಅಂಥವರಿಗೆ ಅರ್ಜಿ ಸಲ್ಲಿಸಲು ಅವಕಾಶ ಮಾಡಿ ಕೊಟ್ಟಿದ್ದಾರೆ.
ಇಲಾಖೆಯ ಮುಖ್ಯ ಉದ್ದೇಶ ಏನಾಗಿದೆ ಅಂದರೆ, ಈಗಾಗಲೇ ತಿಳಿಸಿರುವಂತೆ ಹೆಲ್ತ್ ಇಶ್ಯೂ ಇರತಕ್ಕಂಥ ಅಭ್ಯರ್ಥಿಗಳಿಗೆ ಆಯುಷ್ಮಾನ್ ಭಾರತ್ ಕಾರ್ಡನ್ನು ಮಾಡಿಸ್ಕೊಳ್ಳೋಕ್ಕೆ ಅನುಕೂಲ ಆಗಲಿ ಅನ್ನುವ ಉದ್ದೇಶದಿಂದ ಈ ರೀತಿಯಾಗಿರ್ತಕ್ಕಂಥ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇದನ್ನು ಸಾರ್ವಜನಿಕರು ಅಪ್ಲಿಕೇಶನ್ ಸಲ್ಲಿಸ್ಬೋದು, ಅವಕಾಶ ಇದ್ದರೆ. ಎರಡು ತಾಸಲ್ಲಿ ತಮಗೆ ಅವಕಾಶ ಸಿಕ್ಕರೆ ಸಾರ್ವಜನಿಕರು ಕೂಡ ಅಪ್ಲಿಕೇಶನನ್ನು ಸಲ್ಲಿಸ್ಬೋದು. ಆದರೆ ಇದರದ ಮುಖ್ಯ ಉದ್ದೇಶ ಏನಾಗಿದೆ ಅಂದರೆ, ಎಮರ್ಜೆನ್ಸಿ, ಮೆಡಿಕಲ್ ಎಮರ್ಜೆನ್ಸಿ ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ಮಾತ್ರ ಪ್ರಮುಖ ಆದ್ಯತೆಯನ್ನು ಕೊಟ್ಟು ಅವರಿಗೆ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ ಈ ಎರಡು ತಾಸನ್ನು ಅಂತ ಹೇಳ್ಬೋದು. ತಮಗೂ ಕೂಡ ಅವಕಾಶವನ್ನು ಸಿಕ್ಕರೆ ಖಂಡಿತವಾಗಿ ಈ ಅರ್ಜಿಯನ್ನು ಸಲ್ಲಿಸಿ ಅದರ ಸದುಪಯೋಗವನ್ನು ಪಡಿಸಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಶುಭೋದಯ.